ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಇದೇ ಹೋಟೆಲ್ಗೆ ಹಾಕ್ಲಿಕ್ಕಿತ್ತು. ನಾನು ನಿಮಗೆ ಈ ಹೋಟೆಲ್ ಮುಂಚೆ ತೋರಿಸಿದ್ದೇನೆ. ಇಲ್ಲಿ ಹಾಕಿ ಆಯಿತು, ಕ್ಯಾಶ್ ಕೊಟ್ಟರು. ಮತ್ತು ವಸಂತನನ್ನು ಅಲ್ಲಿ ಕಳಿಸಿದೆ ನೋಡಿ, ಅಲ್ಲಿದ್ದಾರೆ. ಮಳೆ ಸಹ ಬರ್ತಾ ಉಂಟು ಮಾರ್ರೆ, ಪಾಪ. ಸೊ ಅವರೀಗ ಬಿಲ್ಲು ತಗೊಂಡು ಬರ್ತಾರೆ. ಒಂದು ಬಾಕ್ಸ್ ಪಾಮ್ ಆಯಿಲ್ ಮಾತ್ರ ಇದ್ದದ್ದು ಅವರಿಗೆ ಕೊಡಲಿಕ್ಕೆ, ಇಲ್ಲಾಂದರೆ ತುಂಬ ಇರ್ತದೆ ಐಟಮ್. ಸೊ 4,500 ಕೊಟ್ಟಿದ್ದಾರೆ. ಇದನ್ನು ಬ್ಯಾಗಿಗೆ ಹಾಕಿ ಲೆಕ್ಕ ಬರಿಬೇಕು, ಎಷ್ಟು ಕೊಟ್ಟಿದ್ದಾರೆ, ಎಂಥ ವಿಷಯ ಅಂತ ಬರಿಬೇಕಲ್ಲ, ಅವರಿಗೆ ಲೆಕ್ಕ ತೆಗಿಬೇಕು. ಮತ್ತು ಎಲ್ಲಿ ಉಂಟಂತ ನೋಡುವ. ಎಲ್ಲಿಂಟು? ಹಾಂ, ಎಲ್ಲಿಂಟು? 4,500, 4,500 ಕೊಟ್ಟು. ಚಾರ್ಮಾಡಿಯಿಂದ ಬರುವಾಗ ಫುಲ್ ಮಳೆ. ಇಲ್ಲಿ ವಸಂತನ ಹೋಗಿದ್ದಾರೆ ಐಟಮ್ ಹಾಕ್ಲಿಕ್ಕೆ. ಮತ್ತು ನನಗೆ ಇಲ್ಲಿ ಇದನ್ನು ಗಿಫ್ಟ್ ಕೊಟ್ಟಿದ್ರಲ್ಲ, ಸೊ ಇದನ್ನು unbox ಮಾಡಬೇಕಂತಾನೆ ಆಗ್ತಾ ಇತ್ತು, ಮನಸ್ಸು ಬರ್ತಾ ಇರಲಿಲ್ಲ ಹಾಗೇನೆ ಇಡಲಿಕ್ಕೆ. ಸೊ ಇದನ್ನು unbox ಮಾಡುವ, ನೋಡುವ ಎಂತೆಂತ ಉಂಟಂತ. ಒಂದು ಸೋನ್ ಪಾಪಡಿ ಕೊಟ್ಟಿದ್ದಾರೆ ಭಟ್ಜಿ ಅವ್ರದ್ದು. ಒಂದು ಆರೆಂಜ್ ಫ್ಲೇವರ್ ಸೋನ್ ಪಾಪಡಿ ಕೊಟ್ಟಿದ್ದಾರೆ. ಮತ್ತೊಂದು ಎಂಥದಪ್ಪ ಇದು, ಒಂದು ಬಿರಿಯಾನಿ ಮಿಕ್ಸ್ ಕೊಟ್ಟಿದ್ದಾರೆ ಸಂಧ್ಯದವ್ರದ್ದು, ಅವರದ್ದೇ ಒಂದು ಬಿರಿಯಾನಿ ಮಿಕ್ಸ್. ಮತ್ತು ಬೇರೆ ಎಂತ ಉಂಟು ನೋಡುವ, ತೋರಿಸ್ತೇನೆ ಎಂತೆಲ್ಲ ಉಂಟು. ಮತ್ತೆ ಒಂದು ಕ್ಯಾಶ್ ಬಿಸ್ಕೆಟ್ ಕೊಟ್ಟಿದ್ದಾರೆ ಅವರದ್ದೇ. ಮತ್ತು ಸಂಧ್ಯದವರದ್ದು ಎಂಥದ್ದು ನಟ್ಸ್ ಸೀಡ್ಸ್ ಅಂತೆ, ಎಂಥದ್ದು ಕೊಟ್ಟಿದ್ದಾರೆ ಇದೊಂದು. ಮತ್ತು ಚಾಕ್ಲೇಟ್ಸ್ ಕೊಟ್ಟಿದ್ದಾರೆ ಸ್ವಲ್ಪ, ಒಂದೆರಡು, ಒಂದು ಐದು ಆರು ಚಾಕ್ಲೇಟ್ಸ್ ಉಂಟು. ಮತ್ತು ಸಂಧ್ಯದವರದ್ದು ಗುಲಾಬ್ ಜಾಮೂನ್ ಮಿಕ್ಸ್ ಕೊಟ್ಟಿದ್ದಾರೆ. ಆ ಒಂತ್ಲೆ ಒಂತ್ಲೆ ಗುಲಾಬ್ ಜಾಮೂನ್ ಮಿಕ್ಸ್ ಕೊಟ್ಟಿದ್ದಾರೆ. ಮತ್ತೆ ಒಂದು ಎಂತ ಸ್ವೀಟ್ ಕೊಟ್ಟಿದ್ದಾರೆ, ಗುಲಾಬ್ ಜಾಮೂನ್. ಇದೊಂದು ಗುಲಾಬ್ ಜಾಮೂನ್. ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಸೊ ವರ್ತ್, ದೀಪಾವಳಿ ಹಬ್ಬಕ್ಕೆ ಇಷ್ಟು ಗಿಫ್ಟ್ ಯಾರು ಕೊಡೋದಿಲ್ಲ, ಒಮ್ಮೆಗೆ ಕೊಟ್ಟಿದ್ದಾರೆ. So thanks to Sandhya traders ಅಷ್ಟೇ ಹೇಳಬೇಕಷ್ಟೇ. ಒಳ್ಳೊಳ್ಳೆ ಐಟಮ್ ಉಂಟು. ಸೊ ಇದನ್ನು unbox ಮಾಡಿ ತೋರಿಸಿದ್ದೇನೆ. ಸೊ ಖಾಲಿ, ಇದನ್ನೆಲ್ಲ ಹಾಕಿ ಹೊರಡುವ, ಇಲ್ಲಿಂದ ಹೊರಡುವ. ಅಲ್ಲಿ ಅವರ ಇಲ್ಲಂತೆ, ಐಟಮ್ ಹಾಕಬೇಕಷ್ಟೇ. ಸೊ ಫೋನ್ ಮಾಡಿ ಕೇಳುವ ಓನರ್ಗೆ ಎಂತ ಅಂತ. ಸೊ ಅಟ್ ಪ್ರೆಸೆಂಟ್ ಆಗಿ ಈಗ ನೆರಿಯ ಜಂಕ್ಷನಲ್ಲಿದ್ದೇವೆ ನೋಡಿ. ಇದೇ ನೆರಿಯ ಜಂಕ್ಷನ್. ಫುಲ್ ತುಂಬ ದೊಡ್ಡ ಜಂಕ್ಷನ್ ಅಂತಲ್ಲ, ಚಿಕ್ಕದೇ. ಸೊ ಹಿಂದ್ಗಡೆ ಒಂದು ಇಲ್ಲಿಗೆ ಕಾಣಿಸುವುದಿಲ್ಲ. ವಸಂತಣ್ಣ ಬರ್ತಿದ್ದಾರೆ, ಅಲ್ಲೊಂದು ಐಟಮ್ ಹಾಕ್ಲಿಕ್ಕೆ ಕೊಟ್ಟಿದ್ದೆ. ಸೊ ಅಲ್ಲಿ ಒಂದು ಎಣ್ಣೆ ಹಾಕ್ಲಿಕ್ಕಿತ್ತು, ಅದನ್ನು ಸಹ ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಈ ಕಡೆ ಸಹ ಗೌರ್ಮೆಂಟ್ ಬಸ್ ಬಿಟ್ಟಿದ್ದಾರೆ, ಅದೊಂದು ಒಳ್ಳೆ ಸಂಗತಿ. ಎಂತ ವಸಂತಣ್ಣ?
40 ರೂಪಾಯಿ ಇರಲಿ.
40. ಮೆಲ್ಲ ಮಾರ್ರೆ. ಓ ಓ ಓ ಓ, ಇದು ಉಂತಾಯಿ ನೋಡಿ ಮಾರ್ರೆ. ಸರಿ, ಇಲ್ಲಿ ಚಿಲ್ಲರೆ ಕೊಟ್ಟು ಸಿಗ್ತೇನೆ ನಿಮಗೆ. ಸೊ ಇದೊಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ಇಲ್ಲಿ ಬಂದಾಗಿದೆ. ವಸಂತಣ್ಣ ತಕೊಂಡು ಹೋಗ್ತಾ ಇದ್ದಾರೆ. ಓನರ್ ಹೇಳ್ತಾ ಇದ್ದಾರೆ ಅಲ್ಲಿ ಇಟ್ಟು ಬನ್ನಿ ಅಂತ. ಇದು ಈ ಥರ ರೋಡ್ ಸೈಡಲ್ಲಿ, ಇದು ಫುಲ್ಲು ರೋಡು, ಇಲ್ಲಿ ಅಂಗಡಿ ಇರೋದು ನೋಡಿ. ಈ ಅಂಗಡಿ ಇಲ್ಲಿ ನಾವು ಇಟ್ಟು ಹೋದ್ರೆ, ಯಾರಾದರೂ ಕದ್ದುಕೊಂಡು ಹೋದ್ರೆ ಮತ್ತೆ ಯಾರು ಜವಾಬ್ದಾರಿ ತಗೊಳ್ಳೋದಲ್ವಾ ವಸಂತಣ್ಣ? ಸ್ವಲ್ಪ ಎದುರ್ದು ಇಡ್ಲಿ, ಬಲೆ ಬಲೆ ಅಂಚಿ ಬಲೆ ಮನ್ಪೆ. ಇಲ್ಲಿಡಿ ಇಲ್ಲಿಡಿ.
ಸ್ಕೂಟಿಯ ಮೇಲೆ ಇಡ್ಬೇಕಾ?
ಸ್ಕೂಟಿ ಅಲ್ಲ, ಅಲ್ಲಿ ಇದರ ಮೇಲೆ ಇಡಿ. ಅಲ್ಲಿ ವಾಲ್ ಕಟ್ಟಿದಾರಲ್ಲ, ಅದರ ಮೇಲೆ ಇಟ್ಟು ಬಿಡಿ. ಇಲ್ಲಿ ಅಂಗಡಿ ಈ ಥರ ಬಂದ್ ಮಾಡಿ ಹೋಗಿದ್ದಾರೆ. ಅಲ್ಲಿ ಒಂದು ವೇಳೆ ಇಟ್ಟು, ಅಲ್ಲಿ ಹೊರಗಡೆ ಇಡ್ಲಿಕ್ಕೆ ಹೇಳಿದ್ರು, ಅಲ್ಲಿ ಇಟ್ಟು ನಾವು ಹೋದರೆ ಯಾರಾದರೂ ಇಲ್ಲಿ ರೋಡ್ ಬದಿಯಲ್ಲಿ ಬರುವವರು ಯಾರಾದರೂ ಕೈ ಹಾಕಿ ತೆಗೆದ್ರೆ, ತೆಗಿಲಿಕ್ಕಿಲ್ಲ, ಒಂದು ವೇಳೆ ನಾನು ಹೇಳುದು, ಯಾರಾದರೂ ಒಂದು ಕಟ್ಟು ತೆಗೆದ್ರೆ ಎಣ್ಣೆಗೆ ರೇಟು ಸಹ ಅಷ್ಟೇ ಉಂಟು. ಹಾಂ, ಸೊ ಯಾರು ಜವಾಬ್ದಾರಿ ತಗೊಳ್ತಾರೆ? ಸೊ ಅದಕ್ಕೆ ಅಲ್ಲಿ ಇಡ್ಲಿಕ್ಕೆ ಹೇಳಿದ್ದೇನೆ, ಅಲ್ಲಿಟ್ಟರು. ಅಲ್ಲಿಂದ ಬಿಲ್ ಕೊಡ್ತಾಯ್ತಾ? ಹಾಂ, ಬಿಲ್ಲೆಲ್ಲ ಅದರೆಲ್ಲ ಇಟ್ಟಿದ್ದಾರೆ. ನಾವು ಇಲ್ಲಿಂದ ಹೊರಡುವ. ಇಲ್ಲಿ ಇದೇ ರೋಡಲ್ಲಿ ಹೋಗ್ಲಿಕ್ಕಿಲ್ಲ ನಮಗೆ. ನಮಗೆ ಇದು ಇಲ್ಲಿ ರಿವರ್ಸ್ ತೆಗೆದು ಅಲ್ಲಿ ಈ ರೋಡಲ್ಲಿ ಹೋಗಬೇಕು. ಇಲ್ಲಿಂದನೇ ಬಂದದ್ದು, ಬಂದ ರೋಡಲ್ಲಿ ಮತ್ತೆ ಹಿಂದಿರುಗಿ ಹೋಗ್ಬೇಕಷ್ಟೇ. ಸೊ ಇಲ್ಲಿಂದ ಹೊರಡುವ ನಾವು. ಆ್ಯಕ್ಚುಲಿ ಈ ಪ್ರದೇಶದಲ್ಲಿ ಮಲಯಾಳಿ ಸತ ಮಲಯಾಳಿಗಳೇ ತುಂಬ ಇರುವುದು. ಸೊ ಫುಲ್ಲು ನಾನಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಅವರು ಫುಲ್ಲು ಇಲ್ಲಿ ಮಲಯಾಳಿಗಳು ಅಲ್ಲಿಂದ ಇಲ್ಲಿಗೆ ಬಂದು ಫುಲ್ಲು ರಬ್ಬರ್ ತೋಟ, ಅಡಿಕೆ ತೋಟ ಎಲ್ಲ ಹಾಕಿದ್ದಾರೆ ನೋಡಿ. ನೋಡಿ ಇಲ್ಲಿ ಫುಲ್ಲು. ಅಲ್ಲಿ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ, ಅಲ್ಲಿ ಇತ್ತು, ತುಂಬ ಇತ್ತು. ಸೊ ಹೀಗೆ ಗಾಡಿ ನಿಲ್ಲಿಸಿ ಹೋಗುದು ಮಾರ್ರೆ. ಶ್ಯೆ. ಇದೆಲ್ಲ ಇವರದ್ದೇ ಎಲ್ಲ, ಇದು ಏರಿಯಾನೇ ಅವರದ್ದು ಫುಲ್ಲು ಏರಿಯಾದಲ್ಲಿ. ಇಲ್ಲಿ ಈ ಕಡೆ ಎಣ್ಣೆ ಜಾಸ್ತಿ ಹೋಗ್ತದೆ, ತೆಂಗಿನ ಎಣ್ಣೆ. ಅದು ಎಂಥದಕ್ಕೆ ವಸಂತಣ್ಣ? ಇವರು ಈಗ ಮಲಯಾಳಿಸ್ಗಳೆಲ್ಲ ನೋಡಿ, ಈಗ ಎಣ್ಣೆ ಎಲ್ಲ ಉಂಟಲ್ಲ, ತೆಂಗಿನ ಎಣ್ಣೆ ಹೈಯೆಸ್ಟ್ ತಗೊಳ್ಳೋದೇ ಮಲಯಾಳಿಗಳು. ಅದು ಯಾಕೆ?
ತಲೆಗೆ ಹಾಕಿ ಆಗುತ್ತೆ.
ಅಷ್ಟು ರೇಟ್ ಕೊಟ್ಟು ತಲೆಗೆ ಹಾಕ್ಲಿಕ್ಕೆ?
ಅವರಿಗೆ ರಬ್ಬರ್ ರಬ್ಬರ್ ತೋಟ ಅಲ್ವಾ, ಅದರಲ್ಲೇ ಉಡುಪ ಇದು ಹಣ ಸಿಗ್ತಲ್ಲ ಬೇಕಾದಷ್ಟು.
ಅದೌದು. ಸೊ
ರಬ್ಬರ್ ಟ್ಯಾಪಿಂಗ್ ಎಲ್ಲ ಈಗ.
ಹಾಂ, ಫುಲ್ಲು ರಬ್ಬರ್ ಟ್ಯಾಪಿಂಗ್ ಇಲ್ಲಿ. ಅಲ್ಲಿ ಇತ್ತು ರಬ್ಬರ್, ನನಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಇಲ್ಲೆಲ್ಲ ಅಡಿಕೆ ತೋಟ ಹಾಕಿದ್ದಾರೆ ನೋಡಿ. ಈಗ ಒಂದು ಲೆಕ್ಕದಲ್ಲಿ ನೋಡಿದರೆ ನಮ್ಮ ಊರಿನವರೇ ಈಗ ಪಾಪದವರಾಗಿದ್ದಾರೆ. ಆ? ಅವರೆಲ್ಲ ಬಂದು ಫುಲ್ ಇಲ್ಲಿ ಜಾಗ ಎಲ್ಲ ತಕೊಂಡು ಫುಲ್ ಇದೆಲ್ಲ ಹಾಕಿದ್ದಾರೆ ನೋಡಿ, ತೋಟ ಎಲ್ಲ ಹಾಕಿದ್ದಾರೆ. ಇಲ್ಲಿ ಊರಿನವರಿಗೆ ಎಂಥದ್ದು ಇಲ್ಲ ಈಗ, ಹಾಗೆ ಆಗಿದೆ. ಸೊ ನಾವೀಗ ಬಂದದ್ದು ಈ ಕಡೆಯಿಂದ, ಅದೇ ನೆರಿಯ ಜಂಕ್ಷನ್. ನಾವು ಹೋಗಬೇಕಾಗಿರೋದು ಇಲ್ಲಿಂದ, ಈ ರೋಡಿಂದ. ಸೊ ಇಲ್ಲಿಂದ ಆದಷ್ಟು ಬೇಗ ಹೊರಡುವ ಬನ್ನಿ. ಸೊ ಅಲ್ಲಿಂದ ಸೀದಾ ಬಿಟ್ಟವರೀಗ ಕಾಯರ್ ತಡ್ಕ ಜಂಕ್ಷನಲ್ಲಿ ಇದ್ದೇವೆ ನೋಡಿ, ಇದೇ ಕಾಯರ್ ತಡ್ಕ ಜಂಕ್ಷನ್. ಸೊ ವಸಂತಣ್ಣ ಐಟಮ್ ತೆಗಿತಿದ್ದಾರೆ ಇದೇ ಅಂಗಡಿಗೆ ಹಾಕಲಿಕ್ಕೆ. ಓ, ಇಲ್ಲಿ ಒಂದು ಅಂಗಡಿ ಕಾಣ್ತಾ ಉಂಟು, ಅದೇ ಅಂಗಡಿಗೆ ಹಾಕಬೇಕು. ನಾವು ಊಟ ಮಾಡೋದಲ್ಲಿ. ಓ, ಅಲ್ಲಿ ಒಂದು ಚಿಕ್ಕ ಕ್ಯಾಂಟೀನ್ ಥರ ಕಾಣ್ತುಂಟು ಅಲ್ಲಿ. ಅಲ್ಲಿ ಊಟ ಉಂಟಾ ಇಲ್ಲ ಅಂತ ಗೊತ್ತಿಲ್ಲ. ಈಗ ವಸಂತ ನನಗೆ ಮಂಡೆ ವೆಚ್ಚಾಗಿದೆ, ಊಟ ಉಂಟಾ ಇಲ್ಲ ಅಂತ. ಇಲ್ಲಿ ಇಲ್ಲದಿದ್ರೆ ಅಲ್ಲಿ ಮಾಡುವ.
ಅದೇ.
ಹಾಂ.
ಮನೆಯಲ್ಲಿ ಬೇಡ.
ಯಾಕೆ ಮಾರ್ರೆ?
ಗಲೀಜು ಹೋಟೆಲ್.
ಸೊ ಇಲ್ಲಿ ಒಂದು ಐಟಮ್ ಹಾಕಿ ಬಿಲ್ಲು ತಗೊಂಡು ಅಲ್ಲಿ ಊಟ ಮಾಡುವ. ಊಟ ಮಾಡೋದು ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆದರೆ ತೋರಿಸ್ತೇನೆ, ಇಲ್ಲಾಂದರೆ ಮುಂದೆ ಎಲ್ಲಿಯಾದರೂ ಸಿಗ್ತೇನೆ ನಿಮಗೆ. ಸೊ ಇದೇ ಕ್ಯಾಂಟೀನಲ್ಲಿ ಊಟ ಮಾಡಿ ಆಯಿತು. ನಿಮಗೆ ಊಟ ಮಾಡೋದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತೇಳಿದರೆ ಅಲ್ಲಿ ಸ್ಪೇಸ್ ಸಹ ಚಿಕ್ಕ ಇರೋದ್ರಿಂದ. ಅಂದರೆ ಹೀಗೆ ನಾಲ್ಕು ಸುತ್ತ ಅಲ್ಲಿ ಒಟ್ಟಿಗೆ ಕೂತ್ಕೊಳ್ಳೋದು, ಜಾಗ ತುಂಬ ಇಲ್ಲ ಅಲ್ಲಿ. ಹಾಗೆ ಸೊ ವೀಡಿಯೋ ಮಾಡಲಿಕ್ಕೆ ಇಕ್ಕಟ್ಟಾಗ್ತಿತ್ತು. ಸೊ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ನಮ್ಮ ಗಾಡಿ ಇಲ್ಲಿ ಉಂಟು, ಇಲ್ಲಿ ನಿಲ್ಲಿಸಿದ್ದೇನೆ. ಆ ಅಂಗಡಿಗೆ ಹಾಕ್ಲಿಕ್ಕಿತ್ತು, ಅದು ಹಾಕಿ ಆಲ್ರೆಡಿ ಬಿಲ್ಲೆಲ್ಲ ತಗೊಂಡಾಯಿತು. ಇನ್ನು ವಸಂತಣ್ಣ ನನಗೆ ವೆಯ್ಟಿಂಗ್, ಅವರು ಊಟ ಮಾಡ್ತಾ ಇದ್ದಾರೆ. ಇವತ್ತಿನ ಊಟ ಅಂತ ಹೇಳಿದರೆ ಗಂಜಿ, ಗಂಜಿ ಊಟ ಮತ್ತು ಪಲ್ಯ, ಉಪ್ಪಿನಕಾಯಿ. ಸೊ ಇಲ್ಲಿ ಗಾಡಿ ಹಾಕಿದ್ದೇನೆ, ಇಲ್ಲಿಗೆ ಐಟಮ್ ಎಲ್ಲ ಹಾಕಿ ಆಯಿತು. ಸೊ ಇಲ್ಲಿಂದ ಇನ್ನು ಹೊರಡುದು ಮುಂದುಗಡೆ ಹೋಗಿ. ನಿಮಗೆ ಈಗ ಇಲ್ಲಿಂದ ಬಿಟ್ಟರೆ ಸೀದಾ ಕೊಕ್ಕಡ, ಅರಸಿನಮಕ್ಕಿ, ಧರ್ಮಸ್ಥಳ ಎಲ್ಲ ಹೋಗ್ಲಿಕ್ಕೆ ಉಂಟು. ಸೊ ಇಲ್ಲಿಂದ ಹೋಗುವ ಆದಷ್ಟು ಬೇಗ. ಗಂಜಿ ಊಟ ಎಲ್ಲ ಹೇಗಿತ್ತು?
ಒಳ್ಳೇದಿತ್ತು. ಒಂದು ಮೀನು ಕೊಡ್ತಾರೆ ಪೀಸ್ ಬಂಗುಡೆ ಅಂತೇಳಿ. ಮತ್ತೆ ಫಸ್ಟಿಗೊಮ್ಮೆ ಗಂಜಿ ಕೊಡ್ತಾರೆ, ಪಲ್ಯ ಕೊಡ್ತಾರೆ, ಉಪ್ಪಿನಕಾಯಿ ಕೊಡ್ತಾರೆ. ಮತ್ತೊಂದು ಬಂಗುಡೆ ಪೀಸ್ ಕೊಟ್ಟಿದ್ದಾರೆ. ಎರಡು ಸಾರಿ ನಾನು ಎಕ್ಸ್ಟ್ರಾ ರೈಸ್ ತಗೊಂಡಿದ್ದೇನೆ, ಗಂಜಿ. ಆಗ 50 ರೂಪಾಯಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನನಗೆ ವಿಶೇಷ ಆಗ್ತದೆ.
ಅದೇ ನಾನು ಆಗ ಹೇಳಿದಾಗೆ, ಆ್ಯಕ್ಚುಲಿ ನಾವು ಕಕ್ಕಿಂಜೆಯಲ್ಲಿ ಊಟ ಮಾಡ್ತಾ ಇದ್ವಿ. ಅಲ್ಲಿ ಎಷ್ಟಾಗ್ತಿತ್ತು ಗೊತ್ತುಂಟಾ? ಒಂದು ಊಟಕ್ಕೆ ಒಂದು ಎರಡು ಇದಕ್ಕೆ ಮೀನಿಗೆ, ಆ ಒಂದು ಮೀನಿಗೆ 90 ರೂಪಾಯಿ ಏನಾಗ್ತಿತ್ತು.
ಮೀನಿಗೆ.
ಸೊ ನಾವು ಪ್ಲ್ಯಾನ್ ಮಾಡಿದ್ವಿ ಅಲ್ಲಿಂದ ಸೀದಾ ಇಲ್ಲಿ ಬಂದು ಗಂಜಿ ಊಟ ಮಾಡುವ ಅಂತ. ಸೊ ಇಲ್ಲಿ ಗಂಜಿ ಊಟ ಮಾಡಿದಾಗ ಮುಂಚೆ 70 ರೂಪಾಯಿ ಇತ್ತು, ಈಗ ಅದು ಸಹ ಕಮ್ಮಿ ಮಾಡಿದ್ದಾರೆ 50. ಎಲ್ಲ ಜಾಗದಲ್ಲಿ ಜಾಸ್ತಿ ಜಾಸ್ತಿ ಮಾಡೋದು, ಇಲ್ಲಿ ಕಮ್ಮಿ ಮಾಡ್ತಾ ಇದ್ದಾರೆ.
ಇವರು 50 ರೂಪಾಯಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ವಿಶೇಷ.
ಅಲ್ಲ.
ಗಂಜಿ ಮತ್ತೆ ಇದು. ನಿಮ್ಗೆ ಎಷ್ಟಾಯ್ತು?
ನಂದು ಸಹ ಕೇವಲ 50.
ನಿಮ್ದು ಕೂಡ ಮೀನಲ್ಲ?
ಮೀನೇ. ಸೊ ಆಯಿತು, ಊಟ ಎಲ್ಲ ಒಳ್ಳೇದಿತ್ತು. ಸೊ ಇಲ್ಲಿಂದ ಹೊರಡುದು ನಾವು, ಮುಂದೆ ಎಲ್ಲಿಯಾದ್ರೂ ಹೋಗಿ ಸಿಗುವ. ಸೊ ಅಲ್ಲಿಂದ ಊಟ ಮಾಡಿ ಬಿಟ್ಟವರು ಸೀದಾ ಈಗ ಅರಸಿನಮಕ್ಕಿಯಲ್ಲಿದ್ದೇವೆ. ಸೊ ಇಲ್ಲಿ ಒಂದು ಅಂಗಡಿ ಹಾಕ್ಲಿಕ್ಕಿತ್ತು, ಅದು ಬಂದಾಗಿದೆ. ಮತ್ತು ಎದುರಲ್ಲಿ ಒಂದು ಅಂಗಡಿ ಹಾಕ್ಲಿಕ್ಕಿತ್ತು, ಅದು ಕೂಡ ಬಂದು. ಸೊ ದೀಪಾವಳಿಯ ಪ್ರಯುಕ್ತ ಫುಲ್ಲು ಡೆಕೋರೇಷನ್ ಮಾಡ್ತಾರೆ ನೋಡಿ. ಡೆಕೋರೇಷನ್ ಮಾಡಿ ನಿನ್ನೆ ಎಲ್ಲ ಫುಲ್ಲು ಜಾಲಿ ಮಾಡಿ ಇವತ್ತು ಮನೆಯಲ್ಲಿ ಕೂತಿದ್ದಾರೆ ಎಲ್ಲರೂ. ಸೊ ಹೀಗೆ ಲೇಟ್ ಆದರೆ ಪ್ರತಿಯೊಂದು ಅಂಗಡಿ ಹೋಗುವಾಗ ಬಂದಿರ್ತದೆ ವಸಂತಣ್ಣ. ಲೇಟ್ ಆದರೆ ಎಂತ ಮಾಡೋದು, ಎಂತ ಹೇಳಿ ನೀ?
ಗಂಟೆ ಎಷ್ಟಾಯ್ತು ನೋಡಿ, 3 ಗಂಟೆ ಕಳೀತಾ ಉಂಟು.
ಹಾಂ, 3 ಗಂಟೆ ಆಯಿತು.
ಹಾ, ಇನ್ನು ಎಷ್ಟು ಗಂಟೆ ನಾವು ಮನೆಗೆ ಹೋಗುದು?
ಇಲ್ಲಿಂದ ಕೊಕ್ಕಡ ಹೋಗಬೇಕು, ಕೊಕ್ಕಡ ಧರ್ಮಸ್ಥಳ ಹೋಗಬೇಕು, ಕನ್ಯಾಡಿ ಹೋಗಬೇಕು. ಹಾಂ, ರೋಡ್ ಸೈಡಲ್ಲಿ.
ಕನ್ಯಾಡಿ ಧರ್ಮಸ್ಥಳ ಅಂದ್ರೆ ಒಂದೇ ರೂಟ್.
ರೂಟ್ ಅಲ್ಲ, ಒಳಗೆ ಹೋಗಬೇಡುವ ಧರ್ಮಸ್ಥಳದಲ್ಲಿ ಅಂಗಡಿ ಮತ್ತೆ.
ಕನ್ಯಾಡಿ ಹೋಗ್ಬೇಕು. ಕೊಕ್ಕಡಕ್ಕೆ ಹೋಗ್ಬೇಕಲ್ಲ.
ಮತ್ತೆ ಅಲ್ಲಿಂದ ತಿರುಗಿಸಿ ಮತ್ತೆ ಈ ಕಡೆ ಬರಬೇಡುವ? ಎಂಥದ್ದು ಇದು? ಹೀಗೆ ಆದರೆ ಯಾರ ಹತ್ರ ಹೇಳುದು? ಇಲ್ಲಿ ಮೊನ್ನೆ ಅಂತೂ ದೀಪಾವಳಿಗೆ ಅಂತೂ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಇವತ್ತು ಕೂಡ ಇಲ್ಲ.
ಹಾಂ, ಎಂತ ಹೀಗೆ ಮಾಡಿದರೆ? ಎಲ್ಲರೂ ದೀಪಾವಳಿ ಆಚರಿಸ್ತಾರೆ, ನಮಗೆ ದೀಪಾವಳಿಯೇ ಇಲ್ಲ.
ನಮಗೆ ದೀಪಾವಳಿ ಇಲ್ಲ.
ಅದೇ ಬೇಜಾರಾಗೋದು. ಅಂಗಡಿಯವರದ್ದು ಸಹ ಫಾಲ್ಟ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸ್ವಲ್ಪ ನಮ್ಮನ್ನು ಬೇಗ ಬಿಟ್ಟರೆ ನಮಗೆ ಬೇಗ ಬರಲಿಕ್ಕೆ ಆಗ್ತದೆ ಅಲ್ಲ ವಸಂತಣ್ಣ? ಇದು ಈಗ ನೋಡಿ, ಅವರೀಗ ನಮ್ಮ ಸಿಸ್ಟಮ್ ನೋಡಿ, ಒಂದು 11:30ಗೆ ಬಿಟ್ಟರು ಕೂಡ ಅಲ್ಲಿಂದ ಉಜಿರೆಯಿಂದ ಅದು ತೆಕೊಳ್ಳಿ, ಇದು ತೆಕೊಳ್ಳಿ ಅಂತ ಹೇಳ್ತಾರೆ.
12 ಗಂಟೆ.
ಅಲ್ಲಿ 12 ಗಂಟೆ, 12:30 ಆಗ್ತದೆ. ಒಮ್ಮೆ ಮತ್ತೆ ಅಲ್ಲಿಗೆ ಹಾಕಿ, ಇಲ್ಲಿಗೆ ಹಾಕಿ ಅಂತ ಹೇಳ್ತಾರೆ. ಆಗ 1 ಗಂಟೆ, ನಾವು ಆಗ ಅಲ್ಲಿ ಉಪ್ಪೆಲ್ಲ ಹಾಕುವಾಗ 1 ಗಂಟೆ ಆಗಿದೆ ಬಿಡುವಾಗ. ಹಾಂ, ಯಾರ ಹತ್ರ ಹೇಳೋದು ನಮ್ಮ ಕಷ್ಟ? ಸೊ ಅವರಿಗೆ ಹೇಗೆ ಅಂತ ಹೇಳಿದರೆ, ಅವರಿಗೆ ಮಿಲ್ಲಿನ ಕಂಪನಿಯಿಂದ ಬೇಗ ಬಿಟ್ಟರೆ ಆಯಿತು, ಮುಗೀತು. ಕಂಪನಿಯಿಂದ ಅವರಿಗೆ 11:30ಗೆ ಬಿಟ್ಟರೆ ಅವರ ತಲೆಯಲ್ಲಿರುವುದು ನಾವು 11:30ಗೆ ಬಿಟ್ಟಿದ್ದೇವೆ ಅಂತ. ಆದರೆ ಇವರದ್ದು ಅಲ್ಲಿ ತಗೊಳ್ಳಿಕ್ಕೆ, ಇಲ್ಲಿ ತಗೊಳ್ಳಿಕ್ಕೆ, ಅದು ಇದು ಅಂತ ಇರ್ತದೆ. ಅಲ್ಲಿಯೇ ನಮ್ಮದು ಗಂಟೆ ವೇಸ್ಟ್ ಆದರೆ ಅದು ಪ್ರತಿ ಸಲವೂ ಹಾಗೆ. ಹೀಗೆ ಮಾಡುವಾಗ ಬೇಜಾರಾಗುದಿಲ್ವ ವಸಂತಣ್ಣ?
ಹೌದು.
ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಕಂಪನಿಯಲ್ಲಿ ಕೆಲಸ ಮಾಡಬೇಕು, ಅಲ್ಲಿಂದ ಬಂದು ಇಲ್ಲಿ ರಾತ್ರಿ ತನಕ ಇಲ್ಲಿ ದುಡಿಬೇಕು.
One to double.
ಮತ್ತೆ ಲೇಟ್ ಆದರೆ ಓಟಿ ಸಹ ಕೊಡ್ತಾರೆ, ಎಂಥದ್ದಿಲ್ಲ ಅಲ್ಲ?
ಇಲ್ಲ.
ಹಾಂ, ಮತ್ತೆ ನಾವು ಇವತ್ತು ಹಳೆ ಗಾಡಿಯಲ್ಲಿ ಬಂದದ್ದು. ಹೊಸ ಗಾಡಿ ಎಲ್ಲಿಗೆ ಹೋಗಿದೆ? ಪುತ್ತೂರಿಗೆ ಹೋಗಿದೆ. ಸೊ ನಮಗೆ ಕಂಪನಿಗೆ ನಿನ್ನೆ ರಜೆ ಇತ್ತು ಅಲ್ಲ? ನನಗೆ ಸಹ ಗೊತ್ತಿರಲಿಲ್ಲ. ವಸಂತಣ್ಣ ಫೋನ್ ಮಾಡಿ ನಿನ್ನೆ ಮಧ್ಯಾಹ್ನ ನಂತರ ಮತ್ತೆ ರಜೆ ಮಾಡಿದ್ರಲ್ಲ ನೀವು?
ಹೌದು.
ಸೊ ಕೊಕ್ಕಡದಿಂದ ಖಾಲಿ ಮಾಡ್ತಾ ಬರ್ತಾ ಇದ್ದು. ಇಲ್ಲಿ ನೋಡಿ, ಗೌರ್ಮೆಂಟ್ ಬಸ್ಸು ಹೊಂಡಕ್ಕೆ ಉರುಳಿದೆ ನೋಡಿ. ಕರೆಂಟ್ ಕಂಬಕ್ಕೆ ಹೊಡ್ಕೊಂಡೇ ಹೋದದ್ದು. ಎಂತಾಗಿರ್ಬೋದು ವಸಂತಣ್ಣ?
ಎಂತ ಜನರೇಟರ್ ಹಾಕಿದ್ದಾರೆ ಗೊತ್ತಿಲ್ಲ. ಡ್ರೈವರಿಗೆ ಇರ್ಬೋದು.
ಅಲ್ಲ, ಕರೆಂಟ್ ಕಂಬಕ್ಕೆ ಗುದ್ದಿದೆಯಲ್ಲ ಅದು. ನೋಡಿ, ಗೌರ್ಮೆಂಟ್ ಬಸ್ನವರು ಹೋಗುದು ಸಹ ಅದೇ, ಮತ್ತು ಈ ರೋಡು ಸಹ ಹಾಗೇನೆ ಉಂಟು. ಯಾಕಂತೇಳಿದರೆ ಈಗ ನಾವೇ ಹೊಂಡ ತಪ್ಪಿಸ್ಲಿಕ್ಕೋಸ್ಕರ ಆಚೆ ಈಚೆ ಆಚೆ ಈಚೆ ಹೋಗುವಾಗ ಒಮ್ಮೊಮ್ಮೆ ಕಂಟ್ರೋಲ್ ಸಿಗುದಿಲ್ಲ. ಇಲ್ಲಿ ನೋಡಿ, ಈ ರೋಡಿನಿಂದ ಎಷ್ಟು ಜನ ಸಾಯ್ತಾರ, ಎಷ್ಟು ಜನ ಗಂಭೀರವಾಗಿ ಗಾಯಗೊಳ್ತಾರ, ಯಾರಿಗೆ ಸಹ ಹೇಳಲಿಕ್ಕೆ ಆಗುದಿಲ್ಲ. ನೋಡಿದರೆ ಇಂಥ ಇಂಥ ರೋಡಲ್ಲಿ ನಾವು ಹೋಗುದು. ಸ್ವಲ್ಪ ಉದ್ದಕ್ಕೆ ಒಳ್ಳೇದಿರ್ತದೆ ರೋಡು, ಮತ್ತೆ ಅಲ್ಲಿ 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 ಹೊಂಡ, ಗೊತ್ತೇ ಆಗುದಿಲ್ಲ ಹೊಂಡ ಇದ್ದದ್ದು. ನೋಡಿ ನೋಡಿ, ಇಲ್ಲಿ ನೋಡಿ. ಮತ್ತೆ ಗೌರ್ಮೆಂಟ್ ಬಸ್ ಅಂತ ಹೇಳಿದ್ರೆ ಸಾಧಾರಣವಾಗಿ ಗೊತ್ತಿರ್ತದೆ ಅವ್ರು ಹೇಗೆ ಹೋಗ್ತಾರೆ ಅಂತ, ಅಲ್ಲ ವಸಂತಣ್ಣ?
ಹೌದೌದು.
ಮತ್ತೆ ಅವರಿಗೆ ಸಹ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಪಾಪ, ಅವರು ಸಹ ಟೈಮಿಂಗ್ಸ್ ನೋಡ್ಕೊಂಡೇ ಹೋಗುದು. ಮಾತ್ರ ಅವರ ತಲೆಯಲ್ಲಿ ಇರಬೇಕು, ನನ್ನನ್ನು ನಂಬಿ ಎಷ್ಟೋ ಜನ ಪ್ಯಾಸೆಂಜರ್ಗಳು ಕೂತಿದ್ದಾರೆ ಅಲ್ಲ, ನಾನು ಸ್ವಲ್ಪ ನೋಡಿಕೊಂಡು ಹೋಗಬೇಕು. ಆಗ್ತದೆ ಡ್ರೈವಿಂಗ್ ಫೀಲ್ಡಲ್ಲೆಲ್ಲ ಇದೆಲ್ಲ ಕಾಮನ್, ಬಟ್ ನಮಗೆ ನೋಡುವಾಗ ಏನೋ ಒಂದು ತಲೆನೋವು ಆಗ್ತದೆ ಈ ಥರ ಎಲ್ಲ ಆದರೆ. ಸೊ ಇನ್ನು ನಮಗೆ ಎಲ್ಲಿ ಎಷ್ಟು ಅಂಗಡಿ ಉಂಟು? ಎರಡು ಅಂಗಡಿ ಅಲ್ಲ?
ಎರಡು ಅಂಗಡಿ.
ಒಂದು ಧರ್ಮಸ್ಥಳದಲ್ಲಿ, ಒಂದು ಕನ್ಯಾಡಿಯಲ್ಲಿ. ಸೊ ಕೊಕ್ಕಡದಲ್ಲಿ ಎಲ್ಲ ಖಾಲಿ ಮಾಡಿ ಬಂದಾಯಿತು, ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಕೊಕ್ಕಡ ಮೊನ್ನೆ ತೋರಿಸ್ತೇವಲ್ಲ ಅವ್ರಿಗೆ.
ಯಾವುದು?
ಕೊಕ್ಕಡ ಮೊನ್ನೆ ತೋರಿಸ್ತೇವಲ್ಲ ಅವರಿಗೆ.
ಹೌದು ಹೌದು, ಕೊಕ್ಕಡ ತೋರಿಸಿದೆ ನಿಮಗೆ. ಯಾವತ್ತು ತೋರಿಸಿ ಅದು ಬೋರಿಂಗ್ ಆಗ್ತದೆ, ಸೊ ಅದಕ್ಕೆ ತೋರಿಸಲಿಲ್ಲ. ಅಲ್ಲಿ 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 ವಿಡಿಯೋ ಮಾಡ್ತಾ ಇರೋದು. ಸೊ ಈ ಡ್ರೈವಿಂಗಲ್ಲಿ ಕೂಡ ನಿಮಗೆ ಸಹ ಒಂದು ಸ್ವಲ್ಪ ಸ್ವಲ್ಪ ವಿಚಾರಗಳು, ನೀವು ನಮ್ಮ ರಸ್ತೆಗಳೆಲ್ಲ ತೋರಿಸುವಾಗ ನೀವೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲ ಮಾಡಬೇಕಲ್ಲ.
ಹೌದೌದು.
ನಾವು ಇಷ್ಟು ಕಷ್ಟಪಡುವಾಗ ನೀವು ಸಹ ಒಂದು ನಮ್ಮ ವಿಡಿಯೋ ನೋಡಿ ಒಂದು ಸಬ್ಸ್ಕ್ರೈಬ್, ಲೈಕ್ ಮಾಡಿದರೆ ನಮಗೆ ಸಹ ಖುಷಿ ಆಗ್ತದೆ. ನಾವು ಮಾಡಿದ ಕೆಲಸಕ್ಕೆ ಒಂದು ಅರ್ಥ ಸಿಕ್ಕಿದಾಗೆ ಆಗ್ತದೆ. ಇಲ್ಲಿ ನೋಡಿ ಮಂಗಣ್ಣಗಳು, ಎರಡು ಮಂಗಣ್ಣಗಳು ಗೊತ್ತಿದೆ. ಸೊ ಇಲ್ಲಿಂದ ಉಜಿರೆಗೆ 19 ಕಿಲೋಮೀಟರ್ ಉಂಟು ಕರೆಕ್ಟಾಗಿ. ಸೊ ಇಲ್ಲಿಂದ ತುಂಬ ಹೋಗಬೇಕು. ಈ ರೋಡಲ್ಲಿ ವೀಡಿಯೋ ಮಾಡೋದೇ ಕಷ್ಟ, ಮತ್ತು ಡೋರು ಸಹ ಸರಿ ಇಲ್ಲ. ಈ ಬಡ ಬಡ ಸೌಡಿಂದ ನಮ್ಮ ವಾಯ್ಸ್ ಕೇಳ್ತದ ಗೊತ್ತಿಲ್ಲ ನನಗೆ. ಸೊ ಎಲ್ಲಾದರೂ ಎದುರು ಹೋಗಿ ನಾನು ನಿಮಗೆ ವಿಡಿಯೋ ಮಾಡ್ತೇನೆ. ನೋಡಿ, ಇಂಥ ರೋಡ್ಗಳಲ್ಲಿ ವಿಡಿಯೋ ಮಾಡೋದು ಹೌದಾ? ನೋಡಿ ಯಾವ ಥರ ಇದೆ. ಸೊ ಮುಂದೆ ಹೋಗಿ ಸಿಗ್ತೇನೆ ನಿಮಗೆ. ಸೊ ಧರ್ಮಸ್ಥಳದ ಒಳಗೆ ಒಂದು ಅಂಗಡಿಗೆ ಐಟಮ್ ಹಾಕ್ಲಿಕ್ಕೆ ಬಂದಿದ್ವಿ. ಐಟಮ್ ಎಲ್ಲ ಖಾಲಿ ಮಾಡಿ ಆಯಿತು. ಇನ್ನು ಧರ್ಮಸ್ಥಳ ಆಗಿ ಸೀದಾ ಕನ್ಯಾಡಿಯಾಗಿ ಉಜಿರೆ ಹೋಗುದು. ಮತ್ತು ಅಲ್ಲಿಂದ ಬರುವಾಗ ಒಂದು ಎರಡು ಲಡ್ಡು ಕೊಟ್ಟರು. ನಂದು ಅರ್ಧ ತಿಂದಾಗಿತ್ತು ಮಾರೆ, ನನಗೆ ವಸಂತ ನೆನಪು ಮಾಡಿದ್ರು ಅವರಿಗೆ ತೋರಿಸುವ ಅಂತ. ಸೊ ಎರಡು ಲಡ್ಡು ಕೊಟ್ಟಿದ್ದಾರೆ ನಮಗೆ, ಕಾದು ಕೊಟ್ಟದಂತೆ ಪಾಪ ಅವರು. ಹೀಗಿರಬೇಕು ಪ್ರೀತಿ.
ನಾವು ಗಾಡಿಯಲ್ಲಿ ಕೂತ್ಕೊಂಡಿರುವಾಗ ತಂದು ಕೊಟ್ಟದ್ದು.
ಹಾಂ, ನಾವು ಎಲ್ಲ ಹೊರಟಿದ್ವಿ, ನಾವು ಗಾಡಿಯಲ್ಲಿ ಕೂತಾಗ ತಂದು ಕೊಟ್ಟರು.
ಸೊ ಇದನ್ನು ತಿನ್ಕೊಂಡು ಕನ್ಯಾಡಿ ಹತ್ರ ಹೋಗುವ. ನಮಗೆ ಇನ್ನೊಂದು ಗಾಡಿ ಬರ್ತಾ ಉಂಟು, ಅವರಿಗೆ ಮತ್ತು ನಮಗೆ ಕಾಂಪಿಟೇಷನ್ ಈಗ. ಅವರು ನಮ್ಗಿಂತ ಹತ್ತಿರನೇ ಇದ್ದಾರೆ ಕಂಪನಿಗೆ, ಆದರೆ ನಾವು ಬೇಗ ಹೋಗ್ಬೇಕಂತಲ್ಲ ವಸಂತ? ಸೊ ಇಲ್ಲಿಂದ ಆದಷ್ಟು ಬೇಗ ಹೊರಡುವ ಬನ್ನಿ. ಸೊ ಅಲ್ಲಿ ಲಡ್ಡೆಲ್ಲ ತಿನ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ಮಹಾಗಾಂಧಿ ವೃತ್ತ ಅಂತ ಕಾಣ್ತದಲ್ಲ, ಈ ಕಡೆಯಿಂದವೇ ಸೌಜನ್ಯನವರ ಮನೆಗೆ ಹೋಗುದು. ಆ್ಯಕ್ಚುಲಿ ಸೌಜನ್ಯ ಯಾರಂತ ನಾನು ಹೇಳ್ಬೇಕಂತ ಇಲ್ಲ, ನಿಮಗೆ ಗೊತ್ತುಂಟು ಆಲ್ರೆಡಿ. ಸೊ ಅದರ ಬಗ್ಗೆ ಜಾಸ್ತಿ ಮಾತಾಡಲಿಕ್ಕೆ ಸಹ ಹೋಗುದಿಲ್ಲ ನಾನು. ಅಲ್ಲ, ನಮಗೆ ಜಾಸ್ತಿ ಮಾತಾಡುವಾಗೆ ಇಲ್ಲ, ಅಲ್ಲಿ ಮಾತಾಡುವ ಈಗ ಇಲ್ಲ ಅಲ್ಲ, ಮಾತಾಡೋದಿಲ್ಲ ನಾನು. ಸೊ ಇಲ್ಲಿ ನಿಮಗೆ ಸ್ನಾನಘಟ್ಟ ತೋರಿಸ್ತೇನೆ ಬನ್ನಿ. ಧರ್ಮಸ್ಥಳದಲ್ಲಿ ಬಂದವರು ಮೂಲತಃ ಮೀಪುನ ಮೀ ಮೀ ಸ್ನಾನಘಟ್ಟ ಅಂದ್ರೆ ಮೀಪುನತ್ತ. ಸೊ ಇಲ್ಲಿ ಸ್ನಾನಘಟ್ಟ ನಾನು ತೋರಿಸ್ತೇನೆ ನೋಡಿ, ಧರ್ಮಸ್ಥಳದ್ದು ಸ್ನಾನಘಟ್ಟ. ಸೊ ಇಲ್ಲಿ ಇದು ಸ್ನಾನಘಟ್ಟ. ಸೊ ನಮಗೆ ಎದುರಲ್ಲಿ ಒಂದು ಅಂಗಡಿ ಎಲ್ಲ ಖಾಲಿ ಮಾಡಲಿಕ್ಕೆ ಉಂಟು. ಅವರು ಇಲ್ಲ ಅಂತ ಹೇಳಿದ್ದಾರೆ, ಎಲ್ಲಿಯಾದರೂ ಇಡಿ ಅಂತ. ಸೊ ಅಲ್ಲಿ ಹೋಗಿ ಎಂತ ಅಂತ ಓನರ್ಗೆ ಫೋನ್ ಮಾಡಿ ಕೇಳುವ ನಾವು. ಮತ್ತೆ ಲಡ್ಡು ಹೇಗಿತ್ತು ವಸಂತಣ್ಣ? ಸೂಪರ? ಹಾಂ, ಒಳ್ಳೇದಿತ್ತು ಲಾಡು. ಮತ್ತು ಓ, ಇಲ್ಲಿ ಒಂದು ಇದು ಕಾಣ್ತದೆ ನೋಡಿ, ಸಂಕ ಸೇತುವೆ. ಭೀಮನ ಬಗ್ಗೆ ಗೊತ್ತುಂಟಲ್ಲ ನಿಮಗೆ? ಓ, ಅಲ್ಲಿ ಎಲ್ಲ ಆ ಮೂಲೆಯಲ್ಲಿ ಗುಂಡಿ ತೆಗಿತಾ ಇದ್ರು ಅವತ್ತು. ನಾವು ಇಲ್ಲಿಂದ ಬರುವಾಗ, ಲೈನ್ ಆಗಿ ಬರುವಾಗೆಲ್ಲ ಫುಲ್ಲು ಇಲ್ಲಿ ಫುಲ್ಲು ಬ್ಲಾಕ್ ಆಗಿತ್ತು. ನ್ಯೂಸ್ನವರು, ಆ್ಯಂಕರ್ನವರು ಎಲ್ಲ ಇದ್ರು ಇಲ್ಲಿ. ಸೊ ಅಲ್ಲೆಲ್ಲ ಅಗಿತಾ ಇದ್ರು, ಮತ್ತೆ ಎಂತ ಆಗಿದೆ ಅಂತ ಗೊತ್ತಿಲ್ಲ ಈಗ ಅದು. ಸೊ ನಮಗೆ ಎದುರಿಗೆ ಹೋಗಿ ಖಾಲಿ ಮಾಡಲಿಕ್ಕೆ ಉಂಟು. ನೀವು ರಾಮ ಮಂದಿರಕ್ಕೆ ಬಂದು, ಈ ರಾಮ ಮಂದಿರ ತೂತಾರ? ಎದುರಿಂದ ಬಸ್ಸು. ಎಂತ ವಸಂತಣ್ಣ, ಸ್ವಲ್ಪ ಸಹ ಸೈಡ್ ಬಿಡುದಿಲ್ಲಲ್ಲ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯ, ಶಿವಮೊಗ್ಗ, ಹೊಸಪೇಟೆ, ಹರಪನಹಳ್ಳಿ, ಹರಿಹರ ಆ ಕಡೆದು ಗಾಡಿ K 35. ಸೊ ಇವರು ಇದು ಇಲ್ಲಿ ಧರ್ಮಸ್ಥಳದಲ್ಲಿ ಸ್ಟಾಪ್ ಆಗಿ ಈಗ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತಾ ಉಂಟು ಆ ಗಾಡಿ. ಸೊ ಅದೀಗ ಹೊಸಪೇಟೆಯಿಂದ ಬಂದದ್ದಾ ಅಂತ ಮೋಸ್ಟ್ಲಿ. ಒಂದು ಎಕ್ಸ್ಪ್ರೆಸ್ ಆತಾ, ಎಕ್ಸ್ಪ್ರೆಸ್ ಗಾಡಿ. ಸೊ ನಿಮಗೆ ರಾಮ ಮಂದಿರ ಇಲ್ಲಿ ತೋರಿಸ್ತಾರೆ ಬನ್ನಿ. ಓ, ಇಲ್ಲಿ ರೈಟ್ ಸೈಡಲ್ಲಿ ಉಂಟು ನೋಡಿ. ಓ, ಇದೆ ಶ್ರೀ ಕ್ಷೇತ್ರ ರಾಮ ಮಂದಿರ. ಓ, ಇದುವೇ ರಾಮ ಮಂದಿರ.
ನಿಮಗೆ ಕಾಣಿಸ್ತುಂಟ ಗೊತ್ತಿಲ್ಲ, ಬಟ್ ಅಲ್ಲಿ ಆ ಡೋರ್ ಇರೋದ್ರಿಂದ ಎಂಥದ್ದು ಕಾಣುದಿಲ್ಲ ನಿಮಗೆ. ಸೊ ಇಲ್ಲೊಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಇಲ್ಲಿ ಹಾಕಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ ಅಂತ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಖಾಲಿ ಆದಮೇಲೆ ಸೀದಾ ಹೊರಡುದೇ ಅಲ್ಲ ವಸಂತಣ್ಣ? ಖಾಲಿ, ಮತ್ತೆ ಎಲ್ಲಿಗೆ ಹಾಕ್ಲಿಕ್ಕಿಲ್ಲ. ಇವರು ಬಂದಂತ ಹೇಳಿದ್ದಾರೆ ಈ ಅಂಗಡಿಯವರು, ಎಂತ ಅಂತ ನೋಡುವ, ಫೋನ್ ಮಾಡುವ ಅವರಿಗೆ. ಸೊ ಅಲ್ಲಿಂದ ಅಂಗಡಿಗೆಲ್ಲ ಖಾಲಿ ಮಾಡಿ ಮತ್ತೆ ಡೀಸೆಲ್ ಎಲ್ಲ ಹಾಕಿದೆ. ಒಂದು 3000 ರೂಪಾಯಿದು ಡೀಸೆಲ್ ಎಲ್ಲ ಹೋಯಿತು. ಈಗ ನಮ್ಮ ಕಂಪನಿ ಹತ್ರ ಇದ್ದೇನೆ. ಸೊ ನೋಡಿ, ಕಂಪನಿ ಹತ್ರ ಇದ್ದೇನೆ ಈಗ. ಈಗ ರಿವರ್ಸ್ ಹಾಕಬೇಕು. ಮತ್ತು ನಮ್ಮ ಗಾಡಿಯಲ್ಲಿ ಎಂಥದ್ದು ಒಂದು ಮೇಜರ್ ಪ್ರಾಬ್ಲಮ್ ಬಂದಿದೆ, ಎಂಥದ್ದು ಹೌಸಿಂಗ್ ಎಂಥದ್ದು ಸೌಂಡ್ ಕೇಳ್ತಾ ಉಂಟು. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ತುಂಬ ಮೇಜರ್ ಆಗಿದೆ ಅಂತ ಕಾಣ್ತದೆ, ಸೌಂಡ್ ಆ ಥರ ಬರ್ತಾ ಉಂಟು. ಅದೊಂದು 3000ದ ಡೀಸೆಲ್ ಹೋಯಿತು. ಶನಿವಾರ ಹಾಕಲಿಲ್ಲ, ಸೋಮವಾರ ಆ ಕಡೆ ಈ ಕಡೆ ಓಡಾಡಿದೆ ಗಾಡಿ. ಸೊ ಒಂದು ಇವತ್ತಿಂದು ಸೇರಿ 3000 ಹೋಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಹೌಸಿಂಗ್ ಎಂತಾದರೂ ಕೆಲಸ ಇದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ನಿಮಗೆ. ಈ ವಿಡಿಯೋ ಇಲ್ಲಿಗೆ ಮುಗಿಸುವ ಸಮಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನು ಕೂಡ ಬೆಳೆಸಿ. ಇಲ್ಲಿ ಒಂದು ರಿವರ್ಸ್ ಹಾಕ್ತೇನೆ. ಬಾಯ್ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.